ಧನಾನಿ ಭೂಮೌ ಪಶುವಶ್ಚ ಗೋ ಗೋಷ್ಠೆ ಭಾರ್ಯಾಗೃಹದ್ವಾರೆ ಜನ ಸ್ಮಶಾನೆ ಕರ್ಮಾನುಗೋಗಶ್ಯತಿ ಜೀವ ಪರ ಕರ್ಮಾನುಗೋಗಶ್ಯತಿ ಪರಲೋಕ ಮಾರ್ಗೇ ಜೀವ ಏಕಃ ಅಂತ ಮಹಾತ್ಮರು ಒಂದು ವಾಣಿ ಹೇಳ್ತಾರೆ. ಧನ ಎಲ್ಲೋ ಮನುಷ್ಯನೇ, ನೀನು ಧನವು ಗಳಿಸಿಟ್ಟಿ ಭೂಮಿಯಾಗ ಉಳೀತು. ನೀನು ಚಲೋ ಚಲೋ ದನಗಳ ತಂದು ಕಟ್ಟಿದಿ, ಗೂಟಿಗೆ ಹಲವಲಕತ್ತದು. ನಿನ್ನ ಕಳಿಸೋ ಸಲುವಾಗಿ ಹೆಂಡತಿ ದ್ವಾರದ ತನಕ ಮಹಾದ್ವಾರ ತನಕ ಬರ್ತಾಳೆ ಅಷ್ಟೇ, ಬೆನ್ನತ್ತಿ ಬರಂಗಿಲ್ಲ. ನಿನಗೆ ಕಳಿಸ್ಲಿಕ್ಕೆ ಜನರು ಬರ್ತಾರೆ, ಸ್ಮಶಾನಕ್ಕೆ ಏನಿಲ್ಲ, ಸಂಗಾಟ ಬರಂಗಿಲ್ಲ. ಅದಕ್ಕಾಗಿ ಇರೋ ತನಕ ವಿಚಾರ ಮಾಡ್ಕೋರಪ್ಪ, ಪರಮಾತ್ಮನ ಸನ್ನಿಧಾನಕ್ಕೆ ಹೋಗಿ ಮುಟ್ಟುವಂಥ ವಿಷಯ ವಿಚಾರ ಮಾಡ್ಕೋ ಮಹಾತ್ಮರು ಹೇಳಿದ್ರು ಹಿಂದೆ. ಅದನ್ನು ಕೇಳಿರಿ, ಕೇಳಿ ಇದು ನಮಗೆ ಕಟ್ಟಿಟ್ಟ ಬುತ್ತಿ, ಮೀಸಲ ಬುತ್ತಿ ನಮಗೆ ಸಿಗುತ್ತದಂತೆ ಎಲ್ಲರೂ ಲಚ್ಚಾಣ ಧಾಮಕ್ಕೆ ಇಂದಿನವರೆಗೆ ಕರೀಲಿ ಕರೀಲಾರದೆ ಇರಲಿ ಬರ್ತಾ ಇದ್ದೀರಿ. ನಿಮ್ಮೆಲ್ಲರಿಗೆ ನನ್ನ ಕೋಟಿ ನಮಸ್ಕಾರಗಳು, ಕೋಟಿ ಕೋಟಿ ನಮಸ್ಕಾರ. ಆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭೂತಲೆ ತದಾ ತದಾ ಅವತಾರೋ ಗಣನಾಥ ಮಹಿತಲೆ ಅಂತ ಒಂದು ವಾಕ್ಯ ಬರ್ತದೆ ಉಪನಿಷತ್ತಲ್ಲಿ. ಯಾವ ಕಾಲಕ್ಕೆ ಧರ್ಮ ಗ್ಲಾನಿಯಾಗಿ ಅಧೋಗತಿಗೆ ಹೊಂದುತ್ತಾ ಇದೆ, ಆವ ಕಾಲಕ್ಕೆ ದುಷ್ಟರಿಗೆ ಶಿಕ್ಷಣ ಕಲಿಸೋಗೋಸ್ಕರವಾಗಿ, ಶಿಷ್ಟರ ರಕ್ಷಣೆ ಮಾಡೋಗೋಸ್ಕರವಾಗಿ, ಧರ್ಮ ರಕ್ಷಣೆ ಮಾಡೋಗೋಸ್ಕರವಾಗಿ ಯುಗ ಯುಗಗಳಲ್ಲಿ ಶಿವನ ಮನೆಯ ಗಣನಾಯಕರು ಇಳಿದು ಬಂದು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಅಭಯ ನೀಡಿದ್ದಾರೆ ಮಹಾತ್ಮರು. ಅದೇನು ಅಭ್ಯಂತರ ಇಲ್ಲ. ಯಾಕಂತಂದರೆ ನಮ್ಮ ಭರತಖಂಡದಲ್ಲಿ ಆ ಆಸ್ತಿಕ ಭಾವನೆಯ ಜನರೇ ಹೆಚ್ಚಿದ್ದಾರೆ, ನಾಸ್ತಿಕ ಭಾವನೆಯವರು ಯಾರಿಲ್ಲ. ದೇವರು ಇಲ್ಲ ಅಂತ ತಿರುಗಾಡಿ ಒಂದು ಕೆಲವೇ ಒಂದು ಒಂದು ಎರಡು ಪಾರ್ಟಿ ಅದಾವ್ರು, ಅವ್ರ ಲಕ್ಷದಾಗ ತೊಗೋಬೇಡ್ರಿ, ಅವೇ ಅವೇನು ಕೆಲ್ಸಿಗೆ ಬರಂಗಿಲ್ಲ. ದೇವರು ಇಲ್ಲ ಅಂತ ತಿರುಗಾಡ್ತಾವಲ್ಲ, ಅವ್ರ ಗೋಜಿಗೆ ಹೋಗ್ಬೇಡ್ರಿ, ಅವ್ರ ಮುಖ ನೋಡಬೇಡ್ರಿ. ಆಸ್ತಿಕ ಭಾವ ಎಲ್ಲಿ ಊರದಪ್ಪ ಅಂತಂದರೆ ಪರೋಕ್ಷದಲ್ಲಿ ಆಸ್ತಿಕ ಭಾವ ನೆಲೆ ಊರೈತಿ. ಅದಕ್ಕೆ ಪರೋಕ್ಷ ದೃಢವಾದ ಬಳಿಕ ಅಪರೋಕ್ಷ ದೃಢ ಆಗ್ತದೆ, ತಾನೇ ಮುಂದೆ ದಾರಿ ಹಿಡಿತದೆ. ಅದಕ್ಕೆ ಇದನ್ನೆಲ್ಲ ನಿಶ್ಚಯ ಮಾಡ್ಕೋಸ್ಕೋ ಮಾಡ್ಕೊಳ್ಳೋಗೋಸ್ಕರವಾಗಿಯೇ ಮಹಾತ್ಮರ ಇದು ಅವತಾರಗಳಾಗಿದ್ದಾವೆ. ಇನ್ನು ಮಹಾಪ್ರಭುಗಳ ಚರಿತ್ರೆಯಲ್ಲಿ ಬಡ್ಡಿ ಹಿಡಿದು ತಗೊಂಡು ಏನು ಕಡೆಗೆ ಹೋಗಿ ಮುಟ್ಟಂಗಿಲ್ಲ. ಒಂದು ಕೆಲವೊಂದು ವಿಷಯಗಳು ಪ್ರಮುಖವಾಗಿ ತಿಳಿಸ್ತಾ ಇದ್ದೇನೆ.
ಸಿದ್ಧಲಿಂಗ ಅಜ್ಜವರ ತಾಯಿ ತಂದೆಗಳು ಯಾವ ನಾಗಮ್ಮ ಮತ್ತು ಲಚ್ಚಪ್ಪ ಮುತ್ತೆಯವರು ಕಕ್ಕಳ ಮೇಲೆಯೇ ಗ್ರಾಮದವರು. ವರವಿನ ಪುತ್ರನಾಗಿ ಜನಿಸಿ ಬಂದ ಯಾರು? ಸಿದ್ಧಲಿಂಗ ಮಹಾಪ್ರಭು. ಈ ಸುಕ್ಷೇತ್ರ ಆಗಬೇಕಾಗಿದ್ರೆ ಹದಿನೆಂಟುನೂರ ನಲವತ್ತೈದರಲ್ಲಿ ಅವ್ರ ಜನ್ಮ ಆಯಿತು. ಮುಂದೆ ಕೆಲವೊಂದು ದಿವಸ ಹೋದ ಬಳಿಕ ನಿರ್ಮಾಣ ಆಗ್ತದೆ ಲಚ್ಚಾಣದ ಕ್ಷೇತ್ರ. ಚೆನ್ನಾಗಿ ಕೇಳಬೇಕು. ಆಯ್ಕೆ ಮಾಡಿಕೊಂಡು ಸದ್ಗುರುನಾಥನ ಪಾದಕ್ಕೆ ಬಿದ್ದಾಗ ಬಂಥನಾಳದ ಅಜ್ಜವರ ಪಾದ ಸೇವೆ ಮಾಡ್ಕೋತ ಕಾ ಕಾಲೊತ್ಕೋತ ಕೂತಿದ್ದ. ಇವನ ಪರೀಕ್ಷೆ ಮಾಡೋಗೋಸ್ಕರವಾಗಿ ಏನು ಮಾಡಿದ್ರು ಗುರುಗಳು? ಐದು ಹೆಡಿ ನಾಗರ ಹಾವಾಗಿ ಎದ್ದು ನಿಂತರು. ಅಲ್ಲಿ ಯಾರೂ ಇಲ್ಲ, ಮನ್ಯಾಗ ಯಾರೂ ಇಲ್ಲ. ಐದು ಹೆಡಿ ನಾಗರ ಹಾಗಿ ಹಾವಾಗಿ ನಿಂತ ಒಳಗೆ ಗುರುಗಳ ಆ ನಾಗರ ಹಾವು ನೋಡಿ ನಗಲಗತ್ತದ ಸಿದ್ಧಲಿಂಗ. ಭಯ ಪಡಲಿಲ್ಲ, ನಗಲಗತ್ತದ, ಇದು ಸದ್ಗುರುನಾಥನ ಆಟ ಅಂತ ತಿಳ್ಕೊಂಡ. ಸಿದ್ಧ, ನಿನಗೇನು ಭಯ ಬರಲಿಲ್ಲೇನೋ? ನನಗ್ಯಾಕೆ ಭಯ ಬರ್ತದಪ್ಪ? ಇಲ್ಲಿ ನನ್ನ ಕೈಯಾಗ ಕಾಲು ಒತ್ತಿಸ್ಕೊಳ್ಳೋವನು ನೀನೇ, ಮತ್ತು ಮುಂದೆ ನಿಂತವ್ ನೀನೇ, ನಾ ಏನು ಮಾಡಲಿ ಅದನ್ನು ತಗೊಂಡು ಭಯ ನನಗೆ ಯಾಕತ್ತದ? ಆವಾಗ ಗುರುಗಳು ವಿಚಾರ ಮಾಡಿದರು, ಶಂಕರ್ಲಿಂಗ ಅಜ್ಜವರು, ಸ್ಥಿತಪ್ರಜ್ಞ ಲಕ್ಷಣಕ್ಕೆ ಬಂದಿದಿ ಸಿದ್ಧ, ಹೋಗು ಶ್ರೀಶೈಲಕ್ಕೆ ಕಮರಿಗವಿಯಲ್ಲಿ ಹೋಗಿ ತಪಶ್ಚರ್ಯ ಮಾಡು, ಅಲ್ಲಿ ಕಲ್ಪವೃಕ್ಷ ಕಾಮಧೇನು ಮುಕ್ತಾಫಲ ಚಿಂತಾಮಣಿ ನಿನ್ನ ನಿನಗಾಗಿ ಮೀಸಲಿಟ್ಟಿದ್ದಾರೆ. ಆ ಮಲ್ಲಿಕಾರ್ಜುನ ಶಿವಯೋಗಿಯಿಂದ ಪಡೆದುಕೊಂಡು ಬಂದು ನಮ್ಮ ಲಚ್ಚಾಣ ಧಾಮದಲ್ಲಿಟ್ಟು ಇಡೀ ಜಗತ್ತಿಗೆ ಉದ್ಧಾರ ಮಾಡಪ್ಪ ಸಿದ್ಧ ಸಿದ್ಧ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಮಡದಿ ತೀರಿಕೊಂಡಿದ್ರು. ಒಂದು ಪುರಾಣದಲ್ಲಿ ಬರ್ತದೆ ಮಡದಿ ಸಂಗಾಟ ಬಂದಿದ್ರು ಅಂತ. ತಪ್ಪೈತೆ ಅದು, ಅದು ಮೊದಲು ಬರೆದ ಪುರಾಣ ತಪ್ಪೈತಿ. ನಂತರ ಹಳೆಯಿಂದಿ ಹಳೆ ಅಂಗಡಿ ಸ್ವಾಮಿ ಶಿವಾನಂದ ಸ್ವಾಮಿಗಳು ಏನು ಬರ್ದಾರಲ್ಲ ಅದು ಕರೆಕ್ಟ್ ಐತಿ. ಮಡದಿ ತೀರಿಕೊಂಡಿದ್ದಳು. ಆವಾಗ ಸಿದ್ಧಲಿಂಗರು ನೇರವಾಗಿ ಲ ಶ್ರೀಶೈಲಕ್ಕೆ ಹೋಗ್ತಾರೆ. ಹಾವು ಚೇಳಿನ ಆಗರ ಕಟ್ಟಿಗೆಯಿಂದ ಸರಿಸ್ಕೋತ ಸರಿಸ್ಕೋತ ಒಳಗೆ ಹೋಗ್ತಾರೆ. ಒಂದನೇ ಎರಡನೇ ಮೂರನೇ ಮಹಾದ್ವಾರಕ್ಕೆ ಸೇರಿದರು. ಮೂರನೇ ಮಹಾದ್ವಾರದಲ್ಲಿ ಒಂದು ಒಂದು ಹತ್ತಿಪ್ಪತ್ತು ಹೊತ್ತಿದ್ರು ಎಲ್ಲ ಹುತ್ತ. ಯಾರಿಗೆ ಋಷಿಗಳು ಕೂತಿದ್ರು ಅಲ್ಲಿ, ಯಾರಿಗೆ ಟೊಂಕಿನ ಮಠ ಬೆಳೆದಿತ್ತು, ಯಾರಿಗೆ ಎದಿ ಮಠ ಬೆಳೆದಿತ್ತು ಹುತ್ತ, ಯಾರಿಗೆ ಕುತ್ತಿಗೆ ಮಠ ಬೆಳೆದಿತ್ತು, ಯಾರಿಗೆ ಅಪೂಟ ಮುಚ್ಚಿದ್ರಿ ಹುತ್ತ, ಬರೇ ಜಡಿ ಕಾಣಿಸ್ತಿದ್ದು. ಯಾರ್ಯಾರಿಗೋ ಏನೇನೋ ಒಂದು ಚಿಂತೆ ಒಡಬಡಿಕೆ ಅದೊಂದು. ಅಲ್ಲಿಂದ ಅವ್ರು ತರಿಬಿದ್ರು, ಯಾವೂರವಪ್ಪ ನೀನು, ಎಲ್ಲಿ ಹೊಂಟಿದಿ, ಏನು ಸುದ್ದಿ, ಇಂಥ ಸಮಯದೊಳಗೆ ಇಂಥ ಕಾಂತಾರದೊಳಗೆ ಯಾಕೆ ಬಂದಿ ನೀನು? ಏನಿಲ್ಲಪ್ಪ, ನನಗೆ ಕಮೀರಿ ಕವಿ ನೋಡ್ಬೇಕಾಗೈತಿ, ಮಲ್ಲಿಕಾರ್ಜುನ ದರ್ಶನ ಆಗ್ಬೇಕು. ಹಂಗೆ ಬಿಡ್ಲಿಕ್ಕೆ ಬರಂಗಿಲ್ಲ, ತಡಿ ನಮ್ಮ ಗುರುಗಳು ಕೇಳ್ತೀವಿ ಅಂತ ಹೇಳಿ ಹೋಗಿ ಅವ್ರ ಆಳ ಮಕ್ಕಳು ಕೇಳ್ತಾರೆ. ಕೇಳಿದ ಕೂಡಲೇ ಆ ಗುರುಗಳಂತಾರೆ, ಅವನಿಗೆ ಒಂದು ಎತ್ತಗೈ ಮಠ ತೆಗ್ದು ತೆಗೆದು ಹುಗು ಹುಗುಳ್ರಿ, ಭೂಮಿ ಒಳಗೆ ಹುಗುಳ್ರಿ, ಮೂರು ದಿನ ಜೀವಂತ ಉಳ್ದ ಅಂದ್ರೆ ಮುಂದೆ ಒಳಗೆ ಬಿಡ್ರಿ, ಇಲ್ಲ ಅಂದ್ರೆ ಬಿಡಬೇಡ್ರಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂದು ಎತ್ತಗೈ ಮಠ ತೆಗ್ದು ತೆಗೆದ್ರಿ, ತೆಗ್ದು ತೆಗೆದು ಡಬ್ಬ ಹಾಕಿ ಲಚ್ಚಾಣ ಸಿದ್ಧನಿಗೆ ಮೇಲೆ ತುಳು ತುಳಿದು ಮಣ್ಣು ಹಾಕಿ ಹುಗುಳಿ ಬಿಟ್ರಿ. ಮೂರು ರಾತ್ರಿ ಮೂರು ಹಗಲು ಹೋಯ್ತು. ಆ ಬಳಿಕ ಗುರುಗಳೇ ಆ ಹುಗುರು ಮನುಷ್ಯ ಹೆಂಗೆ ಮಾಡ್ಬೇಕ್ರಿ, ತೆಗೀರಿ ಅಂತ ಹೇಳಿದ್ರು. ಮುದ್ದತ್ ಮುಗ್ದ ತೆಗೀರಿ. ತೆಗೆದು ನೋಡ್ತಾರೆ, ಹುಣ್ಣಿಮೆ ಚಂದ್ರ ಅಂತ ರೂಪ ಝಗ ಝಗ ಝಗನೆ ಹೊಳೆಯುತ್ತಾ ಕಲಕಲ ಕೋ ಅಂತ ನಿಂದಿರ್ತಾನೆ ಸಿದ್ಧಲಿಂಗ. ಎಂಥ ತ್ರಾಣ, ಎಂಥ ಮಾತು. ಒಂದಿಷ್ಟು ಲವ ಹವಾಲಿಕಾದ್ರೆ ನಾವು ಸತ್ತು ಹೋಗ್ತೀವಿ. ಆವಾಗ ಸಾಕ್ಷಾತ್ ಮಲ್ಲಿಕಾರ್ಜುನ ದೇವರು ಯಾವ ಕಲ್ಪವೃಕ್ಷ ಕಾಮಧೇನ ಮುಕ್ತಾಫಲದ ಚಿಂತಾಮಣಿ ತಂದು ಇದನ್ನು ಜೋಳಿಗೆಯಲ್ಲಿ ಹಾಕಿ, ಅಪ್ಪ ಇದು ಜಗತ್ತದ ಉದ್ಧಾರಕ್ಕಾಗಿ ನಿನಗೆ ಮಠಕ್ಕೆ ಒಯ್ ಒಯ್ದು ಜಗತ್ತದ ಜನರಿಗೆಲ್ಲ ಉದ್ಧಾರ ಮಾಡು, ನಿನ್ನ ಮಠಕ್ಕೆ ಬಂದವ್ರಿಗೆ ವಿಶ್ವ ಕಲ್ಯಾಣ ಆಗಲಿ ತಮ್ಮ, ಏನು ಅಭ್ಯಂತರವಿಲ್ಲ ಅಂತ ಮಲ್ಲಿಕಾರ್ಜುನ ಹಸ್ತಿಳ್ತಾನೆ ತಲೆ ಮೇಲೆ. ನೇರವಾಗಿ ಶ್ರೀಶೈಲದಿಂದ ಇಳಿದರು. ಇಳಿದು ವಿಚಾರ ಮಾಡಿದರು, ಶ್ರೀಶೈಲದಿಂದ ನಾನು ಮನೆಗೆ ಹೋಗಲು ಮತ್ತೆ ಎಲ್ಲಿ ಹೋಗಲು ಅಂತ ಮನಸ್ಸು ಹೌಡೌಳಾಯಿತು. ಅಲ್ಲೊಂದು ಮಾರಮ್ಮನ ಸಿರಿಸಿ ಮಾರಮ್ಮನ ಸಿರಿಸಿ ಅಂತ ಒಂದು ಊರು ಇತ್ತು. ಆ ಊರಾಗ ಸಿದ್ಧಾರೂಢರು ಬಂದಿದ್ರು ರೀ, ಹುಬ್ಬಳ್ಳಿ ಸಿದ್ಧಾರೂಢರು ಬಂದಿದ್ರು. ಏ ಹುಬ್ಬಳ್ಳಿ ಸಿದ್ಧಾರೂಢರಿಗೆ ಅನಾಯಾಸ ಭೇಟಿ ಆಕತಿ, ನಾನು ಹೋಗ್ಬೇಕಂತೇಳಿ ಇಚ್ಛಾ ಮಾಡಿದರು. ಹೋದರು. ಹೋದ ಕೂಡಲೇ ಊರಾಗಿನವರು ಭಾಳ ಒಳ್ಳೆ ಮಂದ್ರಿ, ಸಿದ್ಧಲಿಂಗ ಮಹಾರಾಜ್ ಕಿ ಜೈ, ಸಿದ್ಧಲಿಂಗ ಮಹಾರಾಜ್ ಕಿ ಜೈ ಅನ್ಕೋತ ಇವ್ರಿಗೂ ಕರ್ಕೊಂಡು ಹೋದರು. ಇವರು ಒಂದು ಕೋಲ್ಯಾಗಿಟ್ರು, ಅವ್ರಿಗೊಂದು ಕೋಲ್ಯಾಗಿಟ್ರು. ಅಲ್ಲೊಂದು ಕಪಲಿ ಆಕಳ ಧ್ಯಾನಿಸಲಕತ್ತಿದ್ರಿ. ಏ ಇದು ಲಚ್ಚಾಣ ಸಿದ್ಧಲಿಂಗ ಮುತ್ತೆ ಹೆಚ್ಚಿನವದನು ಏನ ಹುಬ್ಬಳ್ಳಿ ಸಿದ್ಧಾರೂಢ ಹೆಚ್ಚಿನವದನು, ಪರೀಕ್ಷೆ ಮಾಡಿ ನೋಡೋಣ ಮಕ್ಕಳ, ಹೋಗಿ ಮೊದಲು ಸಿದ್ಧಾರೂಢರು ಕೇಳೋದು. ಅದಾರ ಕಪಲಿ ಆಕಳ ಬ್ಯಾನಿ ತಿಲ್ಲಕತ್ತೈತ್ರಿ, ಅದು ಕರ ಯಾವ್ದು ಕೊಡ್ತೈತಿ ಹೇಳ್ರಿ. ಅದು ಮುಗುಳ್ನಾಗೆ ನಗ ನಕ್ಕರು ಸಿದ್ಧಾರೂಢರು, ತಮ್ಮ ಹೋರಿ ಕರ ಕೊಡ್ತೈತಿ, ಏನು ಕಾಳಜಿ ಮಾಡಬೇಡ್ರಿ, ಅವ್ವ ಎಲ್ಲ ಚಂದ ಇದು ಆಗ್ತೈತಿ, ಡಿಲಿವರಿ ಚಲೋ ಆಗ್ತದೆ. ಅಷ್ಟಕ್ಕೆ ಬಿಡಲಿಲ್ರಿ ಮಂದಿ, ಕರೀದರಿ ಮಾನವ್ರ ವ್ಯವಹಾರ ಕೆಟ್ಟ ಮಾಡ್ರಿ.
ಇದಕ್ಕಾಗಿ ಹುಬ್ಬಳ್ಳಿ ಸಿದ್ಧಾರು ಹುಡುಗರು ಚನಕಾಪುರ ಬಿಟ್ಟರು, ಮೊಹಮ್ಮದ್ ಪೈಗಂಬರು ಮಕ್ಕ ಪಟ್ಟಣ ಬಿಟ್ಟರು. ಯಾಕ ಹುಟ್ಟಿದ ಊರಲ್ಲಿ ಒಂದು ಸ್ಥಾನ ಸ್ಥಳಾಂತರ ಮಾಡಬೇಕಾಗ್ತದೆ. ಅಲ್ಲಿಂದ ಸಿದ್ಧಲಿಂಗಾಚಾರ್ಯ ಕಡೆ ಬಂದರು. ಇನ್ನೂ ಬಾಗಲಾಗ ಬಂದು ನಿಂತಿದ್ರು. ಮುಗುಳ್ನಾಗ ನಕ್ರಿ ಊರು ಸಿದ್ಧಲಿಂಗಾಚಾರ್ಯವರು, ನೀವು ಎದಕ್ಕೆ ಬಂದಿರಿ, ನನ್ನ ಕೂರಾಗ್ಯದ ಬರಿತಮ್ಮ ಅಂತ ಹೇಳಿದ್ರು. ಆಯ್ತ್ರಿಯಪ್ಪ, ಆಕಳ ಅದೇ ಏನೇ ಇದ್ದದ ಕೇಳಕ್ಕೆ ಬಂದಿರಿ. ಆಕಳ ನಿಮಗೆ ಮಹ ಮಕ್ಕಳೇ ನಿಮಗೆ ನಿಮಗೆ ಚಮತ್ಕಾರ ಮಾಡಿ ತೋರಿಸಲಾರ್ದೆ ನೀವು ಹೆಂಗೆ ಬಡಿತೀರಿ ಅಂತ ಕೇ ವಿಚಾರ ಬಂತು ಮನಸ್ಸಿನಾಗ. ನೋಡು ತಮ್ಮ, ಇದು ಆಕಳ ಹೆಣಗಾರ ಐತ ಅಂತ ಹೇಳಿದ್ರು ಅವರು. ಸಿಡ್ಲ ಬಿದ್ದಂಗ ಆದ್ರಿ ಸಮಾಜದಾಗ. ಏನು ಸಣ್ಣವರ ಅವ ಸಿದ್ಧಾರೂಢ ಅದು ಒಂದು ಪರಡಿ ಜಗತ್ತದ್ದು, ಇವ ಸಿದ್ಧಲಿಂಗ ಇದೊಂದು ಪರಡಿ ಜಗತ್ತದ್ದು. ಎನಿಗುಣ ಏನಪ್ಪ ತಮ್ಮ ತಮ್ಮದೊಳಗೆ ಮೇಲಿನ ನಮಗೆ ಹೆಂಗೆ ಉದ್ಧಾರ ಮಾಡ್ತಾರಂತೇಳಿ ಕೆಲವ್ರು ಅಲ್ಲಗತ್ತರು, ನೋಡು ನಡೀತಾರ್ರಿ ಅಂತ ಕೆಲವ್ರು ಅಲ್ಲಗತ್ತರು. ಹಾಗ ಹಿಂಗ ಅನ್ನೋದ್ರೊಳಗಾಗಿ ಬ್ಯಾನಿ ತಂದು ಆಕಳ ಮಾತ್ರ ಹೋರಿ ಕರ ಐತ್ರಿ. ಅವಾಗ ಗದ್ದಲ ಎಬ್ಬಿಸ್ಬಿಟ್ರಪ್ಪ ಮಾರಮ್ಮನ ಸಿರ್ಸಿ ಒಳಗೆ. ಸಿದ್ಧಲಿಂಗ ಬಿದ್ದ, ಸಿದ್ಧಾರೂಢ ಗೆದ್ದ, ಜಯ ಸಿದ್ಧಾರೂಢ ಜಯ ಸಿದ್ಧಾರೂಢ ಅನ್ಕೋತ ಗದ್ದಲ ಎಬ್ಬಿಸ್ರು. ಸಿದ್ಧಾರೂಢ ಮಹಾತ್ಮರೇ ಅವ್ರನ್ನ ಕರೆದ್ರು, ಅಲ್ಲೋ ಎಷ್ಟು ಮಾಡದಿರಿ ನೀವು, ಮೊದಲು ಯಾರಿಗೆ ಕೇಳಿದ್ರಿ? ನಿಮಗೆ ಕೇಳಿದಿರಿ ಮತ್ತೆ. ಹಾಂ ಠೀಕ್ ಐತಿ, ನಾನು ಮುಗೀತಿಲ್ಲ ಮುಗೀತ್ರಿ, ಸುಮ್ಮನೆ ನಿಂದ್ರಿ ಸುಮ್ಮನೆ ನಿಂದ್ರಿ ಅನ್ನೋವಾಗ ಮತ್ತೆ ಬ್ಯಾನಿ ತಿನ್ಲಕತ್ತ ಆಕಳ ಮತ್ತೊಂದು ಹೆಣಗಾರ ಐತ್ರಿ. ಮಕ್ಕಳ ಈಗ ಯಾರಿಗೆ ದಂಡ ಕಟ್ಬೇಕು ಹೇಳ್ರಿ. ತಪ್ಪಾಯ್ತು ಗುರುನಾಥ ಅಂತೇಳಿ ಎಲ್ಲರೂ ಪಾದಕ್ಕೆ ಬಿದ್ದು ಉಳ್ಳಾಡಿದ್ರು. ಆ ಮಹಾತ್ಮರಿಗೆ ಇಬ್ಬರನ್ನ ನಾವು ಬಂಡಿಯೊಳಗೆ ಕೂತು ಕುಂಡ್ರಿಸಿ ಅವರ ಇಬ್ಬರನ್ನ ಮೆರವಣಿಗೆ ಮಾಡಿ ಮುಂದೆ ಸಿದ್ಧಾರೂಢರು ಆ ಹುಬ್ಬಳ್ಳಿಗೆ ಹೋಗ್ತಾರೆ. ಲಚ್ಯಾಣ ಗ್ರಾಮಕ್ಕೆ ಕ್ರಮೇಣವಾಗಿ ನಡೆದುಕೊಂಡು ಹೋಗ್ಬೇಕನ್ನೋದ್ರೊಳಗೆ ಕಕ್ಕಳ ಮೇಲಿಗೆ ಹೋಗ್ಬೇಕಂತ ವಿಚಾರ ಬಂತು. ಕಕ್ಕಳ ಮೇಲಿಗೆ ಬರ್ತಾರೆ. ಗುರುವೆಂದು ಭಾವಿಸಿ ನರನೆಂದು ಜರಿದೊಡೆ ಹರನ ಕೃಪೆಯು ತಪ್ಪಿ ಭವ ಭವಾಂತರ ಪುಟ್ಟಿ ತಿರುಗುವುದೇ ಸತ್ಯನಿಜ ಶರಣ. ಸದ್ಗುರುನಾಥನ ಮಾ ನಾಮ ಮರೀಲಿಲ್ಲ ಸಿದ್ಧಾರೂಢರು. ಹೋದ ಕೂಡಲೇ ಸಿದ್ಧ ಭಲೇ ಬಂದೆಪ್ಪ, ನಿನಗೆ ವ್ಯಾಳದ ಮೇಲೆ ನಿನಗೆ ಟೈಮ ಇದು ನಿಂದ ದಾರಿ ನೋಡ್ಲಕತ್ತಿದ್ದೆ ನಾನು. ನೀನು ಈಗ ಸದ್ಯ ಶ್ರಾವಣ ಮಾಸ ಕಕ್ಕಳ ಮೇಲೆ ಹೋಗಬೇಕು, ನಿನ್ನ ಕೈ ಮೇಲೆ ಬಸವ ಪುರಾಣ ಚಾಲು ಆಗಬೇಕು ಪ್ರಭುಲಿಂಗನ ಗುಡಿಯಲ್ಲಿ. ಆಯ್ತ್ರಿ ಗುರುಗಳ, ನಿಮ್ಮ ಅಪ್ಪಣೆ ಹೋಗ್ತೀನಿ ರೀ.
ನೇರವಾಗಿ ಹೋದ. ಆ ಕಕ್ಕಳ ಮೇಲಿಗೆ ಹೋಗುವಾಗ ಒಂದು ಹಳ್ಳದಾಗ ಒಂದು ಇದು ಊರ ಮುಂದೆ ಒಂದು ಹಳ್ಳ, ಹಳ್ಳಕ್ಕೆ ಸಿಂಧಿ ಗಿಡಗಳು ಭಾಳ ಅಂತ್ರಿ ಆಗಿನ ಕಾಲಕ್ಕೆ. ಒಬ್ಬ ಕೊರವ್ಯಾರಕಿ ಮುದುಕಿ, ಆಕೆಗೆ ಗಂಡು ಇಲ್ಲ ಹೆಣ್ಣು ಇಲ್ಲ ಸಂತಾನ, ಪರದೇಶಿ ಮುದುಕಿ. ಒಂದಿಷ್ಟು ಕಟ್ಟಿಗೆ ಕಟ್ಟಿತ್ತು, ಕಂಗ್ ಕಣ್ಣು ಕಾಣಿಸಲಾರದಂಥ ಕಂಗಳ ಕಟ್ಟಿಗೆ ಕಟ್ಟಿ ಹಿಂದಕ್ಕೆ ಸರಿಬೇಕಂತಿದ್ರು ಮುದುಕಿ. ಆಕೆ ಅಂಗಾಲಾಗ ಸಿಂಧಿ ಮೂಳು ಹೊಡೆದ್ರೆ ಆರ್ ಪಾರಾಗಿತ್ರಿ. ನೆಳತಿತ್ತು ಮುದುಕಿ ಬಿದ್ದು, ಹೇ ಪರಮಾತ್ಮ ಹೇ ಪರಮಾತ್ಮ ಹೇ ಪರಮಾತ್ಮ ಅಂತ ನೆಳತಿದ್ರು. ಅವಾಗ ಇಲ್ಲಿ ಯಾರು ನೆಳ್ತಾರೆ ಅಂಥೇಳಿ ಸಿದ್ಧಲಿಂಗಾಜ ಅವರು ಹೆಂಗೆ ನೋಡಿದರು, ಆ ಮುದುಕಿ ಬಿದ್ದಿತ್ತು. ಅವ ಏನಾಗಿದೆ ನಿನಗೆ, ಹೆಂಗಪ್ಪ ಅದು? ಆ ಮುದುಕಿಯ ಕಾಲು ತನ್ನ ಮೊಳಕಾಲ ಮೇಲೆ ಇಟ್ಟುಕೊಂಡು ಆ ಮುದುಕಿಯ ಕಾಲ ಹಲ್ಲಿಗೆ ಹಲ್ಲಿಗೆ ಹಚ್ಚಿ ಬಾಯಿ ಬಾ ಆ ಕಾಲನೇ ಪೂರ್ತಿ ತನ್ನ ಹಲ್ಲಿಗೆ ಹಚ್ಚಿ ಆ ಮುಳ್ಳು ಕೆತ್ತುತ್ತಾನೆ ಸಿದ್ಧಲಿಂಗ. ಸಿದ್ಧಲಿಂಗರ ಮಾರಿ ತುಂಬ ರಕ್ತ ಆಗ್ತದೆ. ಏನನ್ನಪ್ಪ, ಎಂಥ ಪುಣ್ಯವಂತನಪ್ಪ, ಎಷ್ಟು ದೊಡ್ಡ ಉಪಕಾರ ಮಾಡಿದೆ ತಂದೆ, ನಿನ್ನ ಉಪಕಾರ ನಾನು ಯಾವಾಗ ಮುಟ್ಟಿಸ್ಲಿ ತಂದರೆ ಆ ಮುದುಕಿ ಅಂತಾಳೆ ತಾಯಿ, ಆ ಮುದುಕಿಗಂತಾನೆ, ಯವ್ವ ಏಳೇಳು ಜನ್ಮ ದುಡಿದ್ರು ತಾಯಿ ಉಪಕಾರ ಮುಟ್ಟಂಗಿಲ್ಲ, ನಾ ಇಟ್ಟೇ ಮಾಡಿದಕ್ಕಾಗಿ ನೀನು ಉಪಕಾರ ಮುಟ್ತಾ ತಾಯಿ, ಹಾಗೇನು ತಿಳ್ಕೊಬೇಡ ಅಂಥೇಳಿ ಹೊಳಿ ಆ ಹೊರಿ ಒಯ್ದು ಮನೆಗೆ ಒಗೆದು ನಂತರ ಪ್ರಭುಲಿಂಗರ ಗುಡಿಗೆ ಹೋಗ್ತಾರೆ. ಊರಲ್ಲಿ ಪಬ್ಲಿಕ್ ಆಯ್ತು, ಎಲ್ಲರೂ ಬಂದು ನಮಸ್ಕಾರ ಮಾಡಿದರು. ಏ ಗುರುಗಳು ಬಂದಾರ, ತಪಸ್ಸರಿ ಮಾಡಿ ಬಂದರು, ತಪಸ್ಸರಿ ಮಾಡಿ ಬಂದರು, ಕಮರಿಗೆ ಹೋಗಿ ತಪಸ್ಸರಿ ಮಾಡಿ ಬಂದರು. ಎಲ್ಲರಿಗೂ ಆಶೀರ್ವಾದ ಆಯಿತು, ಎಲ್ಲ ಆಯಿತು. ಊರ ಹಿರಿಯರಿಗೆ ಕೂಡಿಸಿದ್ರು, ಅಪ್ಪ ಇಲ್ಲಿ ಪ್ರವಚನ ಮಾಡ ಇದು ಬಸವ ಪುರಾಣ ಹೇಳಂತ ಹೇಳಿದ್ದಾರೆ ಗುರುಗಳು ಪ್ರಭುಲಿಂಗನ ಗುಡಿಯಲ್ಲಿ, ಅದಕ್ಕೆ ತಾವೆಲ್ಲರೂ ಒಪ್ಪಿಗೆ ಕೊಡಬೇಕು. ಆ ಊರ ಹಿರಿಯರು ಎದೆ ಜಲ್ಲಂತ್ರಿ ಅವ್ರಿಗೆ. ಯಾಕಂತಂದ್ರೆ ಅಪ್ಪ ಈಗಾಗಲೇ ನಾವು ಐದೈದು ಆರಾರು ಕಿಲೋಮೀಟರ್ ಹಚ್ಚಿಕಿನೂ ನೀರು ಕುಡಿಲಿಕ್ಕೆ ಗಾಡಿ ಹೂಡಿ ತರ್ತೀವಿ. ನೀವು ನಾಳೆಗೆ ಪ್ರವಚನ ಇದು ಪುರಾಣ ಹಚ್ತೀರಿ ಅಂದ್ರೆ ದೇಶ ದೇಶದಿಂದ ಜನರು ಬರೋರು, ಅವ್ರಿಗೆ ನೀರು ಎಲ್ಲಿಂದ ಪೂರೈಸ್ಬೇಕು ನಾವು? ಹಾಗೇನು ಮಾಡ್ಲಿಕ್ಕೆ ಹೋಗಬೇಡ್ರಿ, ದಯ ಮಾಡಬೇಕು, ಅದಕ್ಕೆ ಪುರಾಣ ಹಚ್ಚಬೇಡ್ರಿ. ಆವಾಗ ಗುರುಗಳಂತಾರೆ, ಗುರು ಮುನಿದರೆ ಹರಮುನಿದರೆ ಗುರು ಕಾಯವನೆಂದು ಹಿರಿಯರು ಹೇಳ್ತಾರೆ.
ಗುರು ನೀನು ಒಲಿದರೆ ಕೊರಡು ಕೊನರು ದಯ ಅಂತ ಮಹಾತ್ಮರು ಹೇಳಿದ ಪ್ರಕಾರವಾಗಿ, ಅಪ್ಪ ಗುರುನಾಥ ಕರುಣೆ ಮಾಡ್ತಾನೆ, ಹಾಗೇನು ತಿಳ್ಕೊಬೇಡ್ರಿ ಅಂತಂದಾಗ ಎಲ್ಲರೂ ಮೆತ್ತಗೆ ಬಿದ್ದರು. ಆಯ್ತು ರೀ ಗುರುಗಳ, ನೀವು ಹೇಳ್ದಂಗೆ ಕೇಳ್ತೀವಿ, ಮನೆಗೆ ಒಂದೊಂದು ಗಾಡಿ ಕೊಡ್ತೀವಿ, ಎತ್ಗಳು ಕೊಡ್ತೀವಿ, ನೀವು ಏನು ಮಾಡ್ತೀರಿ ಮಾಡಿರಿ ಅಂತ. ನಮ್ಮ ಶಕ್ತಿ ಅಷ್ಟೇ, ಇನ್ನೇನು ಬೇಕಾದ್ರೆ ಧನಧಾನ್ಯಗಳು ತಂದು ಸಹಾಯ ಮಾಡ್ತೀವಿ. ಆಯ್ತು, ಬಸವಪುರಾಣ ಚಾಲು ಆಯ್ತು ಶ್ರಾವಣ ಮಾಸ. ಒಂದೇ ರಾತ್ರಿಯಲ್ಲಿ ಗುರುಗಳು ಅರವತ್ತ್ಮೂರು ತೂತು ಹೊಡೆದು ಅರವತ್ತ್ಮೂರು ತೂತಿಗೆ ವಿಭೂತಿ ಬಿಟ್ಟರೆ ಮರುದಿವಸ ಮುಂಜಾನೆ ಏಳು ಏಳರೊಳಗಾಗಿ ಅರವತ್ತ್ಮೂರು ಪತ್ರಿಕೆಗಳ ತೆಗಿತಿದ್ರು ರೀ ಮಠದಾಗ. ಇದು ಒಂದು ಮಹತ್ವದ ವಿಷಯ ಕೇಳಿದರು. ಬಳಿಕ ಭರ್ಜರಿ ನಡೀತಿರಿ ಪುರಾಣ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಸನೆ ಬಂತ್ರಿ. ಅಲ್ಲಿಲ್ಲದ ಜನ ಬಂತ್ರಿ. ಯಾವ ಕಲಬುರಗಿ ಜಿಲ್ಲೆ, ಸೋಲಾಪುರ ಜಿಲ್ಲೆ, ವಿಜಯಪುರ ಜಿಲ್ಲೆ, ಹೀಗೆಲ್ಲ ಜನ ನಡೀತ್ರಿ. ಜನರು ಊಟ ಮಾಡಿ ನೀರು ನೀರು ಅಂತ ಪತ್ರ ತಗೊಂಡು ತಿರುಗಾಡಕತ್ರು. ಊರಾಗಿನ ಕಮಿಟಿಯ ಹಿರಿಯರಿಗೆ ಕಣ್ ತುಂಬ ನೀರು ಬಂದು, ನಾವು ಬ್ಯಾಡ ಅಂತಿದ್ದೆವು ಸಿದ್ಧಲಿಂಗಗ, ವಿನಾಕಾರಣ ಕಷ್ಟಪಟ್ಟು ನಮಗೆ ನಮ್ಮ ಕಷ್ಟದೊಳಗೆ ಹಾಕಿಟ್ಟ, ಎಲ್ಲಿಯೂ ನೀರು ತರಬೇಕು ಅಂತ ಹೇಳಿ ವಿಚಾರ ಮಾಡಿಕೊಂಡು ಸಿದ್ಧಲಿಂಗ ಬುದ್ಧಿ ಅವ್ರ ಹಂತಕ್ಕೆ ಹೋದ್ರು. ಯಪ್ಪ ನೋಡು, ಇದು ಹಳೆ ಹೈರಾಣ ಪರಿಸ್ಥಿತಿ, ಎಲ್ಲಿ ನೀರು ತರಬೇಕು ತಂದೆ ಅಂತಂದಾಗ ಆವಾಗ ಮೌನ ವೃತ್ತಿಯನ್ನು ತಾಳಿ ಸ್ವಲ್ಪ ಕಣ್ಮುಸ್ತಾರೆ ಗುರುಗಳು. ಏ ತಮ್ಮ, ಇದು ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಬಾಗೇವಾಡಿಯಲ್ಲಿ ಹುಟ್ಟಿದ ಕಾಲಕ್ಕೆ ಕಕ್ಕಳ ಮೇಲಿಯಲ್ಲಿ ಡಹೋರ ಕಕ್ಕಯ್ಯ ಮಹಾಶಿವಶರಣರು ಜನ್ಮ ಎತ್ತಿದ ಪುಣ್ಯಭೂಮಿ ಇದು, ಪುಣ್ಯಭೂಮಿ. ಇಂಥಲ್ಲಿ ನೀರಿಲ್ಲ ಅಂತೀರಾ, ನನ್ನ ಕೈಯಾಗ ಹಾರಿತಾರೆ ಅಂತ ಹೇಳ್ತಾರೆ. ಓಡೋಡಿ ಹೋಗಿ ಹಾರಿ ತಂದು ಕೊಟ್ರೆ ಆ ಕಕ್ಕಯ್ಯನ ಹೊಂಡದ ಮೇಲೆ ಮೇಲೆ ಹೋಗಿ ಆ ಹಾರಿಯಿಂದ ನೆರಬಿದ್ರೆ ಪಾತಾಳದಿಂದ ಝರಿ ಪುಟದ ಮೇಲೆ ಬಂದು ಬಿಡುತ್ತಂತೆ, ಪಾತಾಳದಿಂದ ಝರಿ ಪುಟದ ಮೇಲೆ. ಆವಾಗ ಸಾಗೋಳಿ ಮಾಡಿದರು, ತುಪ್ಪದ ಗುಂಡ ತೆಗೆದ್ರು, ಅಲ್ಲೇ ನೀರಿನ ಗುಂಡು ತೆಗೆದ್ರು. ನಂತರ ತಮ್ಮ ವ್ಯವಹಾರ ಆದ ಬಳಿಕ ಮುಚ್ಚಿ ಹೋ ಮುಚ್ಚಿ ಹೋದು. ಬಳಿಕ ಅವರು ಸಿದ್ಧಲಿಂಗ ಅವರು ಮುಚ್ಚಿದ ಗುಂಡ ಮತ್ತೊಮ್ಮೆ ಸಿಗಲಿಲ್ಲ ಯಾರಿಗೆ. ಅಲ್ಲೊಬ್ಬ ಮೋರಡಿಗೆ ರಾಮಚಂದ್ರ ಸಾಹುಕಾರ ಅಂತ ಹೇಳಿದ್ರಿ, ಅವ ಬಂದು ನಿಂತು ನೋಡ್ ನೋಡ್ತಿದ್ದ. ಅವ ಬಡ್ಡಿ ತಿನ್ನು ಮನುಷ್ಯ ರೀ.
ಬಡ್ಡಿಗೆ ತಿನ್ನೋ ಮನುಷ್ಯ. ಅವನ ಕಿಶೆದಾಗ ಬಂದ ಸಾವಿರ ರೂಪಾಯಿ ಬೆಳ್ಳಿ ಚಾಂದಿ ರೂಪಾಯಿ ಇದ್ದು ರೀ. ಸಾಹುಕಾರ ಆ ಸಾಹುಕಾರಗ ಮನಸ್ಸು ನೋಡೋಗೋಸ್ಕರವಾಗಿ ಮುತ್ತವ್ರಂದ್ರು, ಸಾಹುಕಾರ ಒಂದು ಸಾವಿರ ರೂಪಾಯಿ ಕೊಡಪ್ಪ, ಇಲ್ಲಿ ಖರ್ಚಿಗೆ ಬೇಕಾಗ್ಯಾವು, ಒಂದು ವಾರದಾಗ ನೀನು ಕೊಡ್ತೀನಿ ಅಂತ ಹೇಳಿ. ಆಯ್ತಾದ್ರಿಯಪ್ಪ ತಗೋರಿ ಅಂತ ಹೇಳಿ ಕೊಟ್ಬಿಟ್ಟು ಹೋಗುವಾಗ ಏನು ವಿಚಾರ ಮಾಡ್ದ ಸಾಹುಕಾರ ರಾಮಚಂದ್ರ ಸಾಹುಕಾರ, ಹೆಣ್ಣು ಇಲ್ಲ ಗಂಡು ಇಲ್ಲ ನನ್ನ ಹೊಟ್ಯಾಗ, ಒಂದು ಹೆಣ್ಣರೇ ಗಂಡನೇ ಸಂತತಿ ಕೊಟ್ಟರೆ ಸಾಕು, ಆ ರೊಕ್ಕ ರೊಕ್ಕ ತೊಗೊಂಡು ಏನು ಮಾಡಲಿ ಅಂತ ಇವ ಅನ್ಕೋತಾರ. ಮನ್ಯಾಗ ಹೋಗಿ ಹೆಂಡ್ತಿಗೆ ಹೇಳಿದ್ರೆ ಆಕಿನೂ ಹಂಗೆ ಅಂದರು. ಮುಂದೆ ಹೆಣ್ಮಗಳಿಗೆ ದೈವ ಚರಿತ್ರಿ ಹೋಟ್ಲೆ ಆದ್ರು. ಆರು ತಿಂಗಳ ಏಳು ತಿಂಗಳು ಹೋಯ್ತು. ಆವಾಗ ಈ ಸುಳಮಗನಲ್ಲಿ ಕೂತಿ ಬಂತ್ರಿ ಸಾಹುಕಾರಲ್ಲಿ. ಆ ಸಾವು ಆ ಸಿದ್ಧಲಿಂಗ ಮುತ್ಯಾಗ ಸಾವಿರ ರೂಪಾಯಿ ಕೊಟ್ಟು ನೀವು ಸುಮ್ಮನೆ ಬಿಡ್ಬೇಕಲ್ಲ ಅವನ ಮ್ಯಾಲೆ. ಸಾವಿರ ರೂಪಾಯಿದಾಗ ಎರಡು ಹೂವಿನ ಬರ್ತಾವ ಹುಡುಗಾಟಿಗೆಲ್ಲ ಮಾತಾ. ಏ ನಾ ಹೋಗಿ ತರ್ತೀನಿ ರೊಕ್ಕ ತಂದಿನ ಬಾಯಾಗ ಮಣ್ಣು ಹಾಕ್ಲಿ ಹೋಗ್ಬೇಡ ಅಂತೇಳಿ ಬೇದಕ್ಕೆ. ಏನು ಹೇಳಿದ್ರು ಕೇಳಿಲ್ಲ. ತಂಬಿಗೆ ತಗೊಂಡು ಹೋದವ್ರೆ ಹಂಗೆ ಕಕ್ಕಳ ಮೇಲಿಗೆ ಹೋದ. ಕಕ್ಕಳ ಮೇಲಿಗೆ ಹೋದ, ಇನ್ನೂ ಕಕ್ಕಳ ಮೇಲೆ ದೂರ ಇತ್ತು. ಆ ಮಠದೊಳಗಿನ ಮಂದಿಗೆ ಹೇಳ್ತಾರೆ ಸಿದ್ಧಲಿಂಗಾದವರು, ಏ ರಾಮಚಂದ್ರ ಸಾವ್ಕಾರ ಹೊಂಟಾನ, ಅದಕ್ಕೆ ಆತನ ದುಡ್ಡ ತೆಗೆದಿಟ್ರು ತಮ್ಮ, ದುಡ್ಡು ತೆಗೆದಿಟ್ರು. ಬಂದ, ಹಾ ಸಾವ್ಕಾರ ನಾವೇ ಬರ್ಬೇಕಂತ ಮಾಡಿದೆವು, ಚಲೋ ಆಯಿತು, ಬಂದಿದ್ದು ಬೆಸ್ಟ್ ಆಯಿತು, ಆಗ ಅಲ್ಲಿ ರೊಕ್ಕ ತಗೋ, ತೊಗೊಂಡು ಹೋಗಿ ನೀವು. ಆದ್ರಿಯಪ್ಪ ಸಂತೋಷ ಆಯ್ತು ರೀ, ಅದಕ್ಕೆ ನೀವು ಕೊಟ್ಟಿದ್ದು ಭಾಳ ಉಪಕಾರ. ಹೋದ್ರೆ ತಗೊಂಡು ತಗೊಂಡು ಹೋದ. ಮಠದಾಗ ಮಂದಿಗೆ ಹೇಳ್ತಾರೆ ಅಪ್ಪ ಅವರು, ಇನ್ನೊಂದು ಮಾರು ಹೊತ್ತಿರ್ಲಿಕ್ಕಾಗಿ ಈ ಮಗ ಬರ್ತಾನ, ಇಲ್ಲೇ ಕುಂಡ್ರಿ ಎಲ್ಲರೂ ಹೇಳಿದ್ರು. ಸಬಡ್ ಸಬಡ್ ಹೊಂಟ ಮೂರನಿಗೆ ಸನೆ ಸನೆ ಹೋದ. ಹೆಣ್ಮಗಳಿಗೆ ಹೊಟ್ಟೆ ಕಟ್ತದ್ರಿ ಮನ್ಯಾಗ, ಚಿಟುಪುಡಿಸ್ಲಿಕ್ಕಂದ್ರು. ಮನ್ಯಾಗ ಹೋಗಿ ಹೊಸ್ತಲದಾಗ ಕಾಲು ಎಟ್ಟ ಹೆಣ್ಮಗಳು ಹೊಟ್ಟೆ ಬಿದ್ದು ಗಂಡು ಕೂಸಿತ್ತು ಸತ್ರಿ. ಗಂಡ ಮನ್ಯಾಗ ಇಲ್ಲದು ಇಲ್ಲದೊಂದು ತಾಪ, ಹೊಟ್ಟೆ ಬಿದ್ದದೊಂದು ತಾಪ, ಎಲ್ಲಿ ಹೋಗಿದೆ ಅಂತ ಚಟ್ಟ ಚೀರಿದ್ರು. ಥೂ ಪಾಪಿ, ಇದು ಯಾರಿಗೆ ಮಾಡ್ತೀಯ ಅಂತೇಳಿ ಸಿಕ್ಕಾಪಟ್ಟಿ ಬೈದರು. ಓಡೋಡಿ ಹೊಳ್ಳಿ ಹೋಗ್ತಾನೆ ಕಕ್ಕಳ ಮೇಲೆ ಗ್ರಾಮಕ್ಕೆ ಹೋಗಿ ಸಿದ್ಧಲಿಂಗಾಚಾರ್ಯ ಪಾದಕ್ಕೆ ಬೀಳ್ತಾನೆ. ತಂದೆ ದಯಮಾಡು, ದಯಮಾಡು ತಂದೆ, ತಮ್ಮ ನಾಯಿಗೆ ಹೋಗಿದಕ್ಕಂಗಿಲ್ಲೋ, ನಾಯಿಗೆ ಹೋಗಿದಕ್ಕಂಗಿಲ್ಲ, ನಿನ್ನ ರೊಕ್ಕ ನಿನಗೆ ಮುಟ್ಟಿದು, ನನ್ನ ಕೂಸು ನನಗೆ ಮುಟ್ಟಿತು, ಹೋಗಿ ನಿನಗೆ ದೀಪಿಲ್ಲ ದೇವಿಗಿಲ್ಲ ಅಂತ ಹೇಳಿಬಿಟ್ರು. ಅದು ಮುಂದೇನೈತಿ, ಇಂದಿನವರೆಗೆ ಅದು ಸ್ಮಶಾನ ಭೂಮಿ ಅಂತ ಆಗಿ ಉಳ್ಕೊಂಡೈತಿ.
ಕರಿಯದೆ ಮೇಳಗಳು ಭಾಳ ಬರ್ತಿದ್ವು ರೀ ಹಿಂದಕ್ಕೆ. ಆಯ್ತು, ಆಡ್ಕಿ ಮೇಳಗಳ ದುಡ್ಡು ಭಾಳ ಭಯಂಕರ ಆಗೈತಿ. ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಡ್ಬೇಕ್ರಿ ಅವ್ರಿಗೆ. ನಾವು ಸಾವಿರ ಎರಡು ಸಾವಿರದೊಳಗೆ ಹಾಡಾಡಿ ಹೋಗೀವಿ ರೀ. ಈಗ ಅದು ವ್ಯವಹಾರ ಮುಗಿದು ಹೋಗೈತಿ. ಅದಕ್ಕೆ ಏನೋ ಇವತ್ತು ಎರಡು ಮೇಳಗಳು ಕಮಿಟಿಯವ್ರು ಕರ್ಸ್ಕೊಂಡಿದ್ದಾರಂತ ಏನೋ ಒಂದಷ್ಟು ನಾವು ಒಂದಿಷ್ಟು ಪ್ರವಚನ ಹೇಳಿವಿ. ಮುಂದೆ ಭಗವಂತ ಏನು ಮಾಡ್ತಾನೆ ಮಾಡ್ತಾನೆ. ಅದಕ್ಕಾಗಿ ತಾವೆಲ್ಲರೂ ಕೂಡ್ಕೊಂಡು ದಯಮಾಡಿ ಆ, ಆ,